Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬೆಳಿಗ್ಗೆನೇ ಸೋಂಪು ಕಾಳಿಂದು ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಅದ್ರದ್ದು Health benefits ತುಂಬಾ ಇದೆ ನೋಡಿ, ಇವಾಗ ಹೇಳ್ತಾ ಇದ್ದೀನಿ.
ಇದು ನೋಡಿ ಸೋಂಪು ಕಾಳು. ನಾನು ಯಾವಾಗಲೂ ಸೋಂಪು ಕಾಳಿಗೆ ಈ ಥರ ಇದು ಜೀರಿಗೆ ಅಂದರೆ ಶುಂಠಿ ಪೆಪ್ರಮೆಂಟ್ ಬರುತ್ತಲ್ವ, ಶುಂಠಿ ಜೀರಿಗೆ, ಅದನ್ನು ಯಾವಾಗಲೂ ಹಾಕಿಟ್ಕೊಂಡಿರ್ತೀನಿ. ಡೈಲಿ ನೈಟ್ ತಿಂತೀನಿ. ಇದು ತಿನ್ನೋದ್ರಿಂದ ಭಾಳನೇ ಆರೋಗ್ಯಕ್ಕೆ ತುಂಬಾ ಉಪಯೋಗ ಇದೆ. ಅದು ಏನೇನಿದೆ ಅಂತ ಹೇಳ್ತೀನಿ ನೋಡಿ. ಇವಾಗ ಇದು ಸೋಂಪು ಕಾಳು ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಇಟ್ಕೊಂಡಿರ್ತಾರೆ. ಕೆಲವೊಬ್ರು ಇಟ್ಕೊಂಡಿರಲ್ಲ, ಕೆಲವೊಬ್ರು ಇಟ್ಕೊಂಡಿರ್ತಾರೆ. ಇದನ್ನು ಪಲಾವ್ಗೆಲ್ಲ ಹಾಕ್ತೀವಲ್ಲ, ನೋಡಿರ್ತೀರ ಅಂತ ಅನಿಸುತ್ತೆ. ಪಲಾವ್ಗೆ ಹಾಕ್ಕೊಳ್ಳೋಕೆ ಆಲ್ಮೋಸ್ಟ್ ಇಟ್ಕೊಂಡಿರ್ತಾರೆ. ಇದು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ತುಂಬಾ ಉಪಯೋಗ ಇದೆ. ಇದು ತುಂಬಾ Health benefits ಇದೆ ಇದರಿಂದ. ನಾನು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ಇದಕ್ಕೆ ಅಂದರೆ ಈಗ 2 ಗ್ಲಾಸ್ ನೀರಿಗೆ ಅದು 1 ಸ್ಪೂನ್ ಇಲ್ಲ 2 ಸ್ಪೂನು ಇದನ್ನು ಸೋಂಪು ಕಾಳು ಹಾಕ್ಬಿಟ್ಟು 1 ಗ್ಲಾಸ್ ಬರೋವರೆಗೂ ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿತೀನಿ. ಈ ಥರ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಇದಕ್ಕೆ ತುಂಬಾ ಏನಪ್ಪ, ಇದರೊಳಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು, ವಿಟಮಿನ್ B6 ಮತ್ತು ಪೊಟ್ಯಾಷಿಯಮ್ಮು, ಫೈಬರ್ ಈ ಥರ ಇರೋದ್ರಿಂದ ಇದು ನಮ್ಮ ಪಿತ್ತನ ಸಮತೋಲನ ಮಾಡ್ತೈತೆ. ಮತ್ತು ಕಿಡ್ನಿ ಪ್ರಾಬ್ಲಮ್ಸ್ ಬರಲ್ಲ, ಯುರಿನರಿ ಟ್ರ್ಯಾಕು ಈ ಥರ ಅದ್ರ ಪ್ರಾಬ್ಲಮ್ಸ್ ಏನೂ ಬರಲ್ಲ. ಮತ್ತು ಇದು ನಮ್ಮ ದೇಹನ ಶುದ್ಧಿ ಮಾಡುತ್ತೆ. ಹಾಗೆಯೇ ಮತ್ತು ನಮಗೆ ನಿದ್ದೆ ಏನಾದರೂ ಬರ್ತಾ ಇಲ್ಲ ಅಂದರೆ ಆ ನಿದ್ರೆಹೀನತೆ ಸಮಸ್ಯೆನ ದೂರ ಮಾಡುತ್ತೆ. ಮತ್ತು ಅದು ಕಣ್ಣಿನ ಸಮಸ್ಯೆ ದೂರ ಮಾಡುತ್ತೆ. ಮತ್ತು ಬೊಜ್ಜು ಇದ್ದರೆ ಬೊಜ್ಜು ಕಡಿಮೆ ಆಗುತ್ತೆ ಇದರಿಂದ. ಹಾಗೆಯೇ ಡೈಜೆಷನ್ ಚೆನ್ನಾಗಾಗುತ್ತೆ. ಅಂದರೆ ನೀವು ಊಟ ಮಾಡೋಕ್ಕೂ ಮುಂಚೆ ಇಲ್ಲ ಊಟ ಮಾಡಿದಾದ್ಮೇಲೆ ತಿನ್ನೋದ್ರಿಂದ ಬೊಜ್ಜು ಸಹ ಇದರಿಂದ ಕಡಿಮೆ ಆಗುತ್ತೆ. ಮತ್ತು ಇದನ್ನು 1 to 2 spoon ತಿನ್ಬೋದು. ಮತ್ತು ಇದರಿಂದ ನಾವು ತುಂಬಾ ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಹಲವಾರು ರೋಗಗಳನ್ನ ಇದು ನಿವಾರಣೆ ಮಾಡೋದಲ್ಲದೆ ಮತ್ತು ನಮಗೆ ಮತ್ತೆ ಬೇರೆ ರೋಗಗಳೇನೂ ಬರೋದಿಲ್ಲ, ಆ ಥರ ತಡೆಯುತ್ತೆ. ಸೊ ನೋಡಿ, ಮನೇಲಿ ಯಾವಾಗ್ಲೂ ಇಟ್ಕೊಂಡಿರಿ ಈ ಥರ ಸೋಂಪು ಕಾಳನ್ನ. ಡೈಲಿ ಊಟ ಆದಮೇಲೆ ಒಂದೊಂದು ಸ್ಪೂನ್ ತಿನ್ನಿ. ನೀವು ಕಷಾಯ ಮಾಡ್ಕೊಂಡು ಕುಡಿಬೋದು, ಕಷಾಯ ಮಾಡ್ಕೊಂಡಾದರೂ ಕುಡಿಬೋದು. ಕಷಾಯ ಮಾಡ್ಕೊಂಡು ಕುಡಿಲಿಲ್ಲ ಅಂದರೆ ಅಟ್ಲೀಸ್ಟ್ ಡೈಲಿ ಊಟ ಆದಮೇಲೆ ಒಂದು ಟೈಮ್, ಇಲ್ಲ ಊಟಕ್ಕಿಂತ ಮುಂಚೆನಾದರೂ ಅಗದ್ಬಿಟ್ಟು ಚೆನ್ನಾಗಿ ಒಂದೊಂದು ಸ್ಪೂನ್ ಇಲ್ಲ 2 ಸ್ಪೂನ್ ಅಗದ್ಬಿಟ್ಟು ತಿನ್ನಿ. ತುಂಬಾ Health benefits ಇದೆ. ಮನೇಲಿ ಎಲ್ಲರೂ ಇಟ್ಕೊಂಡಿರ್ತೀರಾ ಅನಿಸುತ್ತೆ ನೋಡಿ.
ಇವತ್ತು ಬೆಳಿಗ್ಗೆನೇ ತಿಂಡಿಗೆ ಪಡ್ಡು ಮಾಡಿದ್ದೆ. ನಮ್ಮ ಜೊತೆಗೆ ಪಡ್ಡು ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಅವನಿಗೆ ಮಸಾಲೆ ದೋಸೆಗಿಂತ ಪಡ್ಡು ಮತ್ತು ಇಡ್ಲಿ ಎರಡು ಮಾಡಿಕೊಟ್ರು ಚೆನ್ನಾಗಿ ತಿಂತಾನೆ. ಸೊ ಇಡ್ಲಿ ಮಾಡಿದ್ದೆ, ಬಟ್ ಪಡ್ಡು ಮಾಡಿ ತುಂಬ ದಿನ ಆಗಿತ್ತು ಅಂತೇಳಿ ಇವತ್ತು ಅವನಿಗೆ ಪಡ್ಡು ಮಾಡ್ಕೊಡ್ತಾ ಇದ್ದೀನಿ. ಪಡ್ಡುಗೆ ನೀವು ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಅಂದರೆ ಕ್ಯಾರೆಟು, ಈಗ ಸಬ್ಸಿಗೆ ಸೊಪ್ಪಿದ್ರೆ, ಸೀಸನ್ ಇದ್ದರೆ ಸಬ್ಸಿಗೆ ಸೊಪ್ಪು ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಬಟ್ ಇಲ್ಲಿ ಸಬ್ಸಿಗೆ ಸೊಪ್ಪೇ ಸಿಗೋದಿಲ್ಲ. ಅದಕ್ಕೆ ನಾನು ಜಸ್ಟ್ ಕ್ಯಾರೆಟು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದು ಸ್ವಲ್ಪ ಜೀರಿಗೆ, ಸಾಸಿವೆ ಎಲ್ಲ ಜೀರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಉಪ್ಪು ಹಾಕ್ಬಿಟ್ಟು ಮಾಡ್ತೀನಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಆಲ್ರೆಡಿ ಸಂಜೆ ಒಂದು 5:30 ಆಗಿದೆ. ನಾನು ಈಗಿನ್ನೂ ಸ್ನಾನ ಆಯಿತು. ಈಗ ತಲೆ ಬಾಚ್ಕೊಂಡು ದೇವ್ರ ದೀಪ ಹಚ್ಚಬೇಕು.
ಸೊ ನೋಡೋಣ ಬನ್ನಿ ಇನ್ನು ಏನೇನಾಗುತ್ತೆ ಅಂತ. ಇವತ್ತು ಒಂದು ಸ್ವಲ್ಪ ಜಾಮೂನ್ ಪಾಕೆಟ್ ಇತ್ತು, ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಪಾಪ ತುಂಬ ದಿನದಿಂದ ಕೇಳ್ತಿದ್ದ, ತೊಗೊಂಡು ಬರೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲಿ ಜಾಮೂನ್ ಪಾಕೆಟ್ ಸಿಗೋದು ಕಷ್ಟ ಆಗ್ಬಿಟ್ಟೈತೆ ಈ ಟ್ರಿವೆಂಡ್ರಮಲ್ಲಿ. ಅಂದರೆ MTR jamun packet, MTR ಬರುತ್ತಲ್ವ, MTRದು ಸಿಗೋದೇ ಇಲ್ಲ. ಎಷ್ಟು ಹುಡುಕೊಂಡರು ಬೇರೆ ಇರುತ್ತೆ, ಬಟ್ ಅಷ್ಟು ಚೆನ್ನಾಗಿರಲ್ಲ ಅದು. ಅದಕ್ಕೆ MTR ಹುಡುಕಿ ಹುಡುಕಿ ಮೊನ್ನೆ ಮೋರಲ್ ಸಿಕ್ತು. MTR ಜೊತೆಗೆ ಒಂದು ಆಶೀರ್ವಾದ್ ಪ್ಯಾಕೆಟನ್ನು ತೊಗೊಬಂದೆ. ಅಯ್ಯೋ ನೋಡಿ MTR ಇದು buy one get one free ಇತ್ತಲ್ವ, so same rate ಇತ್ತು. ಒಂದ್ಸಲ ಆಶೀರ್ವಾದ ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಇದು ಗುಲಾಬ್ ಜಾಮೂನು, ಒಂದ್ಸಲ ಟ್ರೈ ಮಾಡೋಣ ಅಂತೇಳಿ ಆಶೀರ್ವಾದನ ತೊಗೊಬಂದೆ. ನೋಡಬೇಕು ಹೆಂಗೆ ಬರುತ್ತೆ ಅಂತ. ಆಲ್ರೆಡಿ ಪಾಕ ಕಾಸು ಇಟ್ಬಿಟ್ಟಿದ್ದೀನಿ, ನಿನ್ನೆನೇ ಪಾಕ ಕಾಸು ಇಟ್ಟಿದ್ದೆ. ಮತ್ತು ಕಾಸಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ನೆನ್ನೆ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಈಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿಗೆ ತುಂಬ ಇಷ್ಟ ನಮ್ಮ ಜೊತೆಗೆ ಅಲ್ವಾ ಜೊತು? ನಿನ್ಗೆ ಇಷ್ಟನಾ ಜಾಮೂನು? ಎಷ್ಟಿಷ್ಟ ಎಷ್ಟಿಷ್ಟ ಹೇಳು?
ಸೂಪರ್.
ಸೂಪರ್ ಸೂಪರ್ ಅಲ್ಲ, ಇಷ್ಟು ತುಂಬ ಇಷ್ಟ ಅಂತ ಹೇಳಬೇಕು.
ಸೂಪರ್.
ಹ್ಞೂ ಸೂಪರಾ? ಜಾಮೂನ್ ಸೂಪರಾಗಿರುತ್ತಾ? ಹ್ಞೂ ನೋಡಿ, ನಾನು ಮತ್ತು ಹೊಟ್ಟೆ ಅಷ್ಟು ಚೆನ್ನಾಗಾಗುತ್ತೆ ಇದರಿಂದ. ಅದಕ್ಕೆ ಅವಾಗವಾಗ ತಿಂತಾನೆ ಇರ್ತೀನಿ. ಅಂದರೆ 3 ಟೈಮು ತಿನ್ನುತ್ತೀನಿ. ಜಾಸ್ತಿ ಉಷ್ಣ ಏನಾಗಲ್ಲ, ಇದು ಉಷ್ಣ ಅಂತಾರೆ, ಬಟ್ ಉಷ್ಣ ಏನಾಗಲ್ಲ ಇದರಿಂದ. ಉಷ್ಣನೂ ಕಡಿಮೆ ಮಾಡುತ್ತೆ, ಉಷ್ಣ ಥರನೂ ಆ್ಯಕ್ಟ್ ಮಾಡುತ್ತೆ. ಎರಡು ಥರನೂ ಇದೆ, ಎರಡು ಥರ ಗುಣಗಳನ್ನು ಇದೆ ಇದರೊಳಗೆ. ನಮ್ಮ ಜೊತೆ ಇದರೊಳಗೆ ಪೆಪರ್ಮೆಂಟ್ ಇರುತ್ತಲ್ಲ, ಆ ಪೆಪರ್ಮೆಂಟ್ನ ಇಸ್ಕೊಂಡು ಇಸ್ಕೊಂಡು ತಿಂತಿರ್ತಾನೆ. ಅವನಿಗೆ ಇದನ್ನು ಕೊಡೋಕ್ಕೋಗಲ್ಲ ಸೋಂಪುಕಾಳು, ಅದು ಗಂಟಲಲ್ಲೇ ಸಿಕ್ಕೊಳ್ಳುತ್ತೆ, ಅದಕ್ಕೆ ಅವನಿಗೆ ಕೊಡೋಕ್ಕೋಗಲ್ಲ. ಜೀರಿಗೆ ಕೊಡ್ತೀನಿ ಅಷ್ಟೇ ಅವನಿಗೆ. ತಗೋ. ಏನು ಹೇಳಿದ್ದು? ಏನು ಹೇಳಿದ್ದು?
Peppermint.
Peppermint ಅಲ್ಲ ಜೊತೆ, ಇದು ಜೀರಿಗೆ ಪೆಪರ್ಮೆಂಟು. What is this?
ಈಗ ಪೆಪರ್ಮೆಂಟ್.
ಹಾಂ, ಜೀರಿಗೆ ಪೆಪರ್ಮೆಂಟ್ ಜೊತೆ. ಹ್ಞೂ
ಎಲ್ಲಿ ತಂದೆಯ?
ಹ್ಞೂ
ಎಲ್ಲಿ ತಂದೆಯ?
ಎಲ್ಲಿ? ಮೋರ್ ಅಂಗಡಿಯಲ್ಲಿ. ಮೋರ್ ಅಂಗಡಿಯಲ್ಲಿ ತೊಗೊಂಬಂದಿದ್ದು ತಗೋ. ಅದು ಕೆಳಗೆ ಬಿದ್ದಿರೋದು ಏನು ತಗೊಂತಿ ತಗೋ ತಗೋ, ಬಾಯ್ ಕಟ್ತೀನಿ. ಹ್ಞೂ ನೋಡಿ, ನಾನು ಇದೇ ಎಣ್ಣೆ ಹಚ್ಕೊಳ್ಳೋದು, ಜಾಸ್ಮಿನ್ ಕೋಕೋನಟ್ ಆಯಿಲ್. ಇದು ಮೊನ್ನೆ ಎಲ್ಲಿಗಪ್ಪ ಲೂಲು ಮಾಲ್ಗೆ ಹೋಗಿದ್ವಿ, ಅಲ್ಲಿ buy one get one free ಇತ್ತು. ಸೊ ಇದನ್ನು ತೊಗೊಂಡು ಬಂದ್ವಿ. ಕಡಿಮೆಗೂ ಇತ್ತು, ಬಟ್ ಕೊಡ್ಲೂ ಕೊಡ್ಬೋದು ಅಂತೇಳಿ ಇದನ್ನು ತೊಗೊಂಬಂದ್ವಿ. ಇದನ್ನೇ ಹಚ್ಕೊಳ್ಳೋದು.
ಅಮ್ಮ, ದೊಡ್ಡದು ನಂಗೆ.
ಹ್ಞೂ ದೊಡ್ಡದು ನಿನಗೆ, ದೊಡ್ಡದು ನಿನಗಲ್ಲ,
ನಿಂಗೆ ಸಣ್ಣ, ನಂಗೆ ದೊಡ್ಡದು.
ನನಗೆ ಸಣ್ಣದು ಅಲ್ಲ, ನನಗೆ ಸಣ್ಣದು ನಿನಗೆ ದೊಡ್ಡದಾ? ಹ್ಞೂ ಎಲ್ಲಿ ತೆಗಿ, ಬಿಚ್ಚಬೇಡ, ತೆಗಿಪ್ಪ, ಬಿಚ್ಚಬೇಡ, ಹಾಳಾಗುತ್ತದು. ಎಣ್ಣೆ ಎಲ್ಲ ಚಲೋ ಹೋಗ್ಬಿಡುತ್ತೆ ಜೊತೆ. ಇದು ಸ್ಮೆಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಗಮ್ ಅಂತಿರುತ್ತೆ ಇದ್ರ ಸ್ಮೆಲ್ಲು. ತಲೆಗೆ ಹಚ್ಕೊಂಡ್ರಂತ ಗಮ್ ಅಂತಿರುತ್ತಲ್ಲ ಜೊತೆ. ಹ್ಞೂ ಏ ಜೊತೆ ಬಾ, ಹೊರಗೆ ಹೋಗೋಣ.
ನಾನು
ಈಗಿನ್ನೂ ಎಲ್ಲ ನೆಲ ತೊಳೆದಿದ್ದೀನಿ ಜೊತೆ ಎಲ್ಲ ಕಸ ಮಾಡ್ತೀಯಲ್ಲ.
ನಂಗೆ ಹಚ್ಚು ದೊಡ್ಡದು ಹಚ್ಚು.
ಹಚ್ತೀನಿ ದೊಡ್ಡದ್ರಾಗ ಹಚ್ಚೋಣ ಅಪ್ಪಿ. ಈಗಿನ ನೆಲ ಒರೆಸಿದೀನಿ ನೋಡಪ್ಪಿ, ಎಲ್ಲ ಹೆಂಗೆ ಕಸ ಮಾಡ್ಕೊಂಬಂದಿದ್ಯಾ. ದೊಡ್ಡದೇನು ಬೇಡ, ಚಿಕ್ಕದು ಫಸ್ಟು ಚಿಕ್ಕದು ಮುಗ್ಸೋಣ, ಆಮೇಲೆ ದೊಡ್ಡದು. ಬಾ ಕೂತ್ಕೋ. ಇವತ್ತೇನು ತಲೆ ಸ್ನಾನ ಮಾಡಿದ್ಯಾ?
ಓಹೋ
ಏಯ್ ಇವತ್ತಲ್ವೇನೋ ನಾನು ನಿನಗೆ ಮಾಡಿಸಿದ್ದು ತಲೆ ಸ್ನಾನನ?
ಓಹೋ.
ಇವತ್ತೇ ಹಚ್ಕೊಂಡ? ಇವತ್ತೇ ಹಚ್ಚೋಣ ನಿನಗೆ. ನಮ್ಮ ಜೊತೆ ಕೂದಲೆಲ್ಲ ಹೋಗ್ಬಿಟ್ಟೆ ಪಾಪ, ಎಷ್ಟು ಉದ್ದ ಇದ್ವೋ ಎಲ್ಲ ಸರಿಯಾಗಿ ಕಟಿಂಗ್ ಮಾಡಿಸ್ಕೊಳ್ದಲೇ ಬೋಡ ಬೋಡ ಆಗ್ಬಿಟ್ಟಿದ್ದಾವೆ.
ಇಲ್ಲಿ ಲೂಲು ಮಾಲು, ಇದು ಲೂಲು ಮಾಲು.
ಹಾಂ ಹ್ಞೂ, ಇದು ಲೂಲು ಮಾಲಾಗ ತಗೊಬಂದಿದ್ದು ಜೊತೆ.
ಓ
ಹ್ಞೂ, ಯಾವಾಗ ಹೋಗಿದ್ವಿ ಜೊತೆ ನಾವು ಲೂಲು ಮಾಲಿಗೆ?
ನೆನೆ.
ನಿನ್ನೆ ಹೋಗಿದ್ವಾ? ಹ್ಞೂ, ನಿನ್ನೆ ಎಲ್ಲ ಜೊತೆ ಲಾಸ್ಟ್ ವೀಕ್ ಹೋಗಿದ್ದು.
ಹಾಂ
ಲಾಸ್ಟ್ ವೀಕ್ ಯಾವಾಗ ಹೋಗಿದ್ವಿ?
ಕಿಕ್
ಹಾಂ, ಲಾಸ್ಟ್ ವೀಕ್.
ಇದು ಯಾಕೆ
ಹ್ಞೂ,
ಎಷ್ಟಾಗಲ್ಲ?
ಎತ್ತಕ್ಕಾಗಲ್ಲ,
ನಿಂಗೆ ಎಷ್ಟಾಗತ್ತೆ?
ನಮಗೂ ಆಗಲ್ಲ ಎತ್ತಕ್ಕೆ, ಪಪ್ಪಂಗೂ ಆಗಲ್ಲ.
ಪಪ್ಪಂಗೆ ಪಪ್ಪಂಗೆ ಆಗತ್ತೆ.
ಹಾಂ,
ಪಪ್ಪಂಗೆ ಸಣ್ಣ.
ಪಪ್ಪಂಗೂ ಆಗಲ್ಲ ಜೊತೆ. ನನ್ನ ಕೂದಲಂತೂ ಅಪ್ಪ ಎಷ್ಟೊಂದಿದ್ವಿ ಎಲ್ಲ ಉದುರೋಗ್ಬಿಟ್ಟಿದ್ದಾವೆ. ಇಲ್ಲಿ ಒಂಥರ ನೀರು ಚೆನ್ನಾಗಿರಲ್ಲ, ಸ್ವೀಟ್ ಜಾಸ್ತಿ ನೀರು. ಮತ್ತು ಆ ಗೀಝರ್ ಬಳಸೋದಕ್ಕೂ ಅದಕ್ಕೂ ನಂದು ಎಷ್ಟು ಉದ್ದ ಇತ್ತು, ಎಷ್ಟು ದಪ್ಪ ಇತ್ತು ಎಲ್ಲ ಕಡಿಮೆ ಆಗ್ಬಿಟ್ಟೈತೆ ಅಲ್ವಾ ಜೊತೆ? ಕೊಡು.
ನಾನು
ಏನು ನೀನು ಮಾಡ್ತೀಯಾ? ನೀನೇನು ಮಾಡ್ತೀಯಾ? ಈಗ ದೀಪ ಹಚ್ಚಿದೆ ಈಗ ಅವನು.
ನಾನು ವಾಸನ, ನಾನು ವಾಸನ.
ನೀನು ಆರಿಸು, ಕುತ್ಕೋ, ಕುತ್ಕೊಂಡು ಆರಿಸ್ಕೊ. ನಮ್ಮ ಜೊತೆಗೆ ಡೈಲಿ ಸಂಜೆ ಒಂದೊಂದು ಗ್ಲಾಸ್ ಹಾಲು ಕೊಡ್ತೀನಿ. ಇವಾಗ ಕುಡಿಯೋಕ್ಕೆ ಬಂದಿದ್ದಾನೆ. ಏ ಜೊತೆ ಸುಡುತ್ತೆ ಸುಡುತ್ತೆ, ನಾನು ಹಾಕ್ಕೊಡ್ತೀನಿ ಸುಮ್ಮನಿರು. ಅವನಿಗೊಂದು ಸ್ವಲ್ಪ ತಟ್ಟೆಲಿ ಹಾಕ್ಬಿಟ್ಟು ಆರಿಸಿ ಕೊಡಬೇಕು. ಆರಿಸ್ತಾ ಇದ್ದೀನಿ. ಉಫ್ ಮಾಡಪ್ಪ, ಹಂಗೇನು ಉಫ್ ಮಾಡೋದು? ಹ್ಞೂ, ಎಲ್ಲ ನಾನೆಲ್ಲ ನೆಲ ಒರೆಸ್ದೆ ಅಪ್ಪ. ಹೆಂಗೆ ಮನೆ ಈಗ ಕ್ಲೀನಾಗಿದೆ ನೋಡಿ. ಇಲ್ಲಾಂದರೆ ಬರೀ ಎಲ್ಲೆಲ್ಲೋ ಇವಂದೇ ಹರಡಿ ಇರ್ತಾನೆ, ಎಲ್ಲಿ ನೋಡಿರು. ಮನೆ ಎಲ್ಲ ಕ್ಲೀನ್ ಆಗಿಬಿಡ್ತು. ತೆಗಿ, ಆರಿಸ್ತೀನಿ ನಾನು. ತೆಗಿಲಿ ತೆಗಿಲಿ, ಸುಡುತ್ತೆ. ಆಹಾ, ಇವನು ಕುಡಿಯೋ ಸ್ಟೈಲ್ ನೋಡ್ರಿ. ಇವನು ಕುದುರೆ ಮೇಲೆ ಕುತ್ಕೊಂಡು ಹಾರ್ಸ್ ಮೇಲೆ ಕುಡಿಯೋದು.
ಸಿಂಕಿಗೆ ಹಾಕ್ಬಾ. ಇನ್ನು ಪಾತ್ರೆಗಳೆಲ್ಲ ಹಂಗೆ ಇದ್ದಾವೆ, ಈಗ ಅವನ್ನೆಲ್ಲ ಇನ್ನೂ ವಾಶ್ ಮಾಡಿಲ್ಲ ಪಾತ್ರೆಗಳನ್ನ, ಅವನೇ ತೊಳ್ಕೊತಾ ಇದ್ದಾನೆ ನೋಡಿರಿ. ಫಿಲ್ಟ್ರ್ ನೀರು ಆನ್ ಮಾಡಿಬಿಟ್ರೆ ಅವನೇ ಕ್ಲೀನಾಗಿ ಕೈ ತೊಳ್ಕೊಂಡು ಬಾಯಿ ತೊಳ್ಕೊಂಡು ಬರ್ತಾನೆ. ಅಯ್ಯೋ ಜೊತೆ ಯಾರು ಬಂದರು?
ಪಪ್ಪ.
ಪಪ್ಪ ಬಂತ? ಎಲ್ಲಿ?
ಇಲ್ಲ.
ಆ ಪಪ್ಪ ಬಂತ ಅಂತೇಳಿ ಎಷ್ಟು ಖುಷಿ ಪಟ್ಬಿಟ್ಟ ಗೊತ್ತಾ?
ಪಪ್ಪ.
ಹಾಲು ಕುಡ್ದ?
ಆಯ್ತು.
ಊಟ ಮಾಡ್ದ? ಆಗ.
ಹಾಂ, ಲೈನ್ ಡೇಟ್ಸು ಅದ್ರೊಳಗೈತೆ ಜೊತು, ಅದ್ರೊಳಗೆ ಕವರೊಳಗೈತೆ, ಕವರೊಳಗೈತೋ. ತೆಗ್ದನ ಕೊಡ್ತೀನಿ ತೆಗಿ. ತಕ್ಕೊಂಡ್ಬಿಟ್ಟೆ. ಯಾರಿಗದು ಲೈನ್ ಡೇಟ್ಸು?
ನಂಗೆ.
ನಿನೀಗ? ಹ್ಞೂ.
ಎಲ್ಲಿ ತಂಡಿ?
ಎಲ್ಲಿ ತಂದಿದ್ದು? ಮೋರ್ ಅಂಗಡಿಯಾಗ ತಂದಿದ್ದು.
ಪಪ್ಪ.
ತಂದಿದ್ರು ಫ್ಯಾನ್ ಅಂತ ಕುತ್ಕೊಂಡಿದ್ವಿ.
ನಾನು ಪ್ರತಿ ಸಲ MTR ಮಾಡ್ತಿದ್ದೆ, ಈ ಸಲ ನೋಡೋಣ ಅಂತೇಳಿ ಆಶೀರ್ವಾದ ತಗೊಂಡಿದ್ದೀನಿ, ನೋಡಬೇಕು ಹೆಂಗಾಗುತ್ತೆ ಅಂತೇಳಿ. ಮತ್ತು ನೀವು ಈಗ ಜಾಮೂನ್ ಮಾಡಬೇಕಾದ್ರೆ ಅಂದರೆ ಈ ಥರ ಇವಾಗ ನಾನು ಹೇಳೋ ಥರ ಕಲಿಸ್ಕೊಂಡ್ರೆ ಆರಾಮಾಗಿ ಮಧ್ಯದಲ್ಲಿ ಒಂಥರ ಏನು ಬೆಂದಿಲ್ಲ ಥರ ಬರುತ್ತಲ್ಲ, ಆ ಥರ ಬರಲ್ಲ, ಕ್ಲೀನಾಗಿ ಬರುತ್ತೆ ಜಾಮೂನು. ಒಂಥರ ಸಾಫ್ಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಜಾಮೂನು. ನೋಡಿ ಇವಾಗ ನಾನು ತೋರಿಸ್ತೀನಿ ಯಾವ ಥರ ಕಲಿಸ್ಕೋಬೇಕು ಅಂತ. ನಾನು ಇದ್ರೊಳಗೆ ಒಂದು ಅರ್ಧ ಪ್ಯಾಕೆಟ್ ಮಾಡ್ತೀನಿ ಅಷ್ಟೇ, ಯಾಕಂದರೆ ನಾವಿರೋದು ಮೂವರೇ ಅಲ್ವಾ, ಜಾಸ್ತಿ ಖಾಲಿ ಆಗೋದಿಲ್ಲ. ಆಲ್ರೆಡಿ ಪಾಕ ಕಾಸಿಟ್ಕೊಂಡಿದ್ದೀನಿ, ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ, ಈಗ ತೆಗೆದಿಡಬೇಕು. ನೋಡಿ, ನೀವು ಕಲಿಸ್ಕೊಳ್ಳುವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ತುಪ್ಪ ಮತ್ತು ಒಂದು ಸ್ವಲ್ಪ ಚಿರೋಟಿ ರವೆ, ಸ್ವಲ್ಪ ಹಾಕ್ಕೊಳ್ಳಿ ಚಿರೋಟಿ ರವೆನೂ, ಸ್ವಲ್ಪ ಚಿರೋಟಿ ರವೆ ಮತ್ತು ಒಂದು ಪಿಂಚ್ ಸಾಲ್ಟು, ಒಂದು ಸ್ವಲ್ಪ ಸಾಲ್ಟು, ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಹಿಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಮೂಲು ನಾರ್ಮಲ್ ವಾಟರಲ್ಲೇ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಸಾಫ್ಟಾಗಿ ಕಲಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ, ಜಾಸ್ತಿ ಗಟ್ಟಿ ಕಲಿಸ್ಕೊಬೇಡಿ, ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇದು ಜಾಮೂನ್ಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಅದು ಬೇಗ ಜಾಸ್ತಿ ನೀರು ಹಾಕ್ಬಿಟ್ರೆ ಬೇಗ ಇದಾಗದಂಗೆ ಆಗ್ಬಿಡುತ್ತೆ, ತೆಳುವಾದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ.
ನೋಡಿ, ಅದಕ್ಕೆ ಕಲಿಸ್ಕೊಂಡ್ಮೇಲೆ ನಾನು ಸ್ವಲ್ಪ ಕೈಗೆ ಸುಮ್ಮನೆ ಹಿಂಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿದ್ಕೊಳ್ತಾ ಇದ್ದೀನಿ. ನೋಡಿ, ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ ನಾನು, ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೊಂಡಿಲ್ಲ. ಈ ಥರ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಜಾಮೂನ್ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಕೈಗೆ ಹಂಗೆ ಇದು ಮಾಡ್ಕೊತ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ಚಿಕ್ಕದಾಗಿ ಮಾಡಿಕೊಂಡ್ರೆ ಅದು ಜಾಮೂನು ಮಧ್ಯದಲ್ಲಿ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ. ಇಷ್ಟಾಗಿದ್ದಾವೆ. ಇವನ್ನ ಕರಗಿಸಿದ್ರೆ, ಅಂದರೆ ಎಣ್ಣೆದಾಗ ಕರಗಿಸಿದ್ರೆ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಇದು ಜಾಮೂನು. ಹೇಳಿದ್ನಲ್ವ ಪಾಕ ಎಣ್ಣೆ ಈಗ ಕಾಯಿಸಿಟ್ಟಿದ್ನಲ್ಲ, ಸೊ ನೆನೆ ಕಾಯಿಸಿಟ್ಟಿದ್ದು ಇವಾಗ ತೆಗೆದಿಡ್ತಾ ಇದ್ದೀನಿ ನೋಡಿ ಪಾಕ, ಸಕ್ಕರೆ ಪಾಕ. ಈಗ ಬೋಳ್ಸ್ಬೇಕು. ಇನ್ನೂ ಸಾಂಬಾರು ಮಾಡಿಲ್ಲ, ಸಾಂಬಾರ್ಗೆ ಏನೂ ಇಲ್ಲ. ಏನು ತರಕಾರಿ ಸಾಂಬಾರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ತರಕಾರಿ ಹುಳಿ ಏನಾದರೂ ಮಾಡಬೇಕು. ಬೆಳಿಗ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಈಗ ತರಕಾರಿ ಸಾಂಬಾರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರ್ಗೆ ಏನೂ ಇರಲ್ಲ ಇಲ್ಲಿ, ಏನೇನೂ ಸಿಗೋದಿಲ್ಲ. ಅಯ್ಯೋ ಏನು ಮಾಡೋದು ಅನ್ನೋಂಗಾಗ್ಬಿಟ್ಟೈತೆ. ಒಂದು ಸೊಪ್ಪು ಸಿಗಲ್ಲ, ಏನು ಬೇರೆ ತರಕಾರಿ ಸಿಗಲ್ಲ. ಅಂದರೆ ಮೂಲಂಗಿ ಅಂತೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಬೇರೆ ಉಳ್ ಸೊಪ್ಪಿಂದು ಅಥವಾ ಬಸ್ಸಾರು ಸೊಪ್ಪು ಏನೂ ಸಿಗಲ್ಲ ಇಲ್ಲಿ. ಒಂದು ಏನು ಸಾಂಬಾರು ಮಾಡಬೇಕು? ಬರೀ ಕಾಳು ಸಾಂಬಾರು ಮಾಡೋದಕ್ಕೂ ಆಗಲ್ಲ. ಒಂದು ಸ್ವಲ್ಪ ಗೋಲ್ಡ್ ಸ್ವೀಟ್ ಪಾಕದೊಳಗೆ ಹಾಕೊಂಡ್ರೆ ಜಾಮೂನ್ ರೆಡಿ. ಫಸ್ಟ್ ಒಂದು ನೋಡೋಣ ಕಾದಿದೆ ಎಣ್ಣೆ ಅಂತ. ಕಾದಿದೆ, ಹಾಕೋಣ. ನಮ್ಮ ಜೊತೆ ಪಾಪ ತುಂಬ ದಿನದಿಂದ ಕೇಳ್ತಿದ್ದ, ಮಾಡೋಕ್ಕೆ ಆಗಿರಲಿಲ್ಲ ನನಗಂತೂ, ಭಾಳ ದಿನ ಆಗ್ಬಿಟ್ಟಿತ್ತು.
ಇವು ಜಾಸ್ತಿ ಏನು ಉಬ್ತಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಆಶೀರ್ವಾದ್ದು. ಅಷ್ಟೊಂದೇನು ಉಬ್ಲಿಲ್ಲ ಇದು. MTR ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡಿ ಇಷ್ಟ ಆಗಿದ್ದಾವೆ. ಪಾಕ ರೆಡಿಯಾಗಿತ್ತು. ಈಗ ಅದ್ರೊಳಗೆ ಹಾಕ್ತಾ ಇದ್ದೀನಿ ನೋಡಿ. ನೀರು ಬೇಕೇನಪ್ಪ? ಕೊಡ್ತೀನಿ ಒಂದು ನಿಮಿಷ.
ನೋಡಿ, ಇವಾಗ ನೈಟಿಗೆ ತರಕಾರಿ ಹುಳಿ ಸಾಂಬಾರು ಮಾಡಿದ್ದೆ. ಈಗ ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದಕ್ಕೆ ದೋಸೆ ಹಾಕ್ಕೊಡೋಣ, ಇದಕ್ಕೇ ಹುಳಿ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಇಟ್ಟಿದ್ದೀನಿ ನೋಡಿ. ಈಗ ದೋಸೆ ಹಾಕ್ಕೊಡ್ಬೇಕು. ನಾನು ಈ ಥರ ಇದು ಎರ್ಕದ್ದಿರುತ್ತಲ್ವ ಹಂಚು, ಅದ್ರ ಮೇಲೇ ಜಾಸ್ತಿ ಹುಯ್ಯೋದು. ದೋಸೆ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತವೆ. ನಾನ್ ಸ್ಟಿಕ್ಕಿಗಿಂತ ಈ ಥರದ್ದು ಹಂಚ್ ಮೇಲೆ ಹುಯ್ಯಿರಿ, ಟೇಸ್ಟಿಯಾಗಿ ಬರ್ತವೆ ದೋಸೆ.